ಸಪ್ತಭಾಷಾ ಸಂಗಮ ಭೂಮಿಯಾದ ಕಾಸರಗೋಡಿನ ಕುಂಬಳೆಯ ಮಣ್ಣಿನಲ್ಲಿ ತಲೆ ಎತ್ತಿದ ಚಿರಂಜೀವಿ ಸಂಸ್ಥೆಗೆ ಇದೀಗ ನಲವತ್ತರ ಹರೆಯದ ಸಂಭ್ರಮ. ಕಣಿಪುರದ ಶ್ರೀ ಗೋಪಾಲಕೃಷ್ಣ ದೇವರ ವಾರ್ಷಿಕ ಜಾತ್ರೋತ್ಸವದ ಕುಂಬಳೆ ಬೆಡಿ ಮಹೋತ್ಸವದ ಸಂದರ್ಭದಲ್ಲಿ ಕುಂಬಳೆಯ ಚಿರಂಜೀವಿ ಸಂಸ್ಥೆ ತನ್ನ ನಲವತ್ತನೇ ವಾರ್ಷಿಕೋತ್ಸವ ಆಚರಣೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಜನವರಿ ಹದಿನಾರರಂದು kerala ಕರ್ನಾಟಕದ ಜನಪ್ರಿಯ ಹಾಡುಗಳ ಸಂಗೀತ ರಸಸಂಜೆಯನ್ನ ಮಾಹೆ ಮೆಲೋಡೀಸ್ ನಡೆಸಿಕೊಡಲಿದ್ದು, ಜನವರಿ ಹದಿನೇಳರಂದು ಮಂಗಳೂರಿನ ಅನುಗ್ರಹ ಮೆಲೋಡೀಸ್ ತಂಡದಿಂದ ಚಿರಂಜೀವಿ ಮ್ಯೂಸಿಕಲ್ ನೈಟ್ ನಡೆಯಲಿದೆ. ಹದಿನಾರರಂದು ಶ್ರೀ ಕಣಿಪುರೇಶನ ನಡೆಯ ಮುಂಭಾಗದಿಂದ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ, ಶ್ರೀಧಾಮ ಮಾಣಿಲದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಶ್ರೀ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ, ಬ್ರಹ್ಮಶ್ರೀ ಚಕ್ರಪಾಣಿ ದೇವಪೂಜಿತಾಯ ಮತ್ತಿತರರನ್ನ ಸಾಂಪ್ರದಾಯಿಕವಾಗಿ ಬರಮಾಡಿಕೊಳ್ಳಲಾಗುತ್ತೆ. ಅಂದು ಕೊಂಡೆವೂರು ಸಹೋದರಿಯರ ವಾಯಲಿನ್ ವಾದನ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಭಾ ಕಾರ್ಯಕ್ರಮದಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆಯಾಗಲಿದ್ದು, ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉದ್ಯಮಿ Heramba Industries Limited chairman doctor Sadashiva Shetty Kanyana, Kerala ರಾಜ್ಯ ಜೀವ ವೈವಿಧ್ಯ ಮಂಡಳಿಯ ಕಾರ್ಯದರ್ಶಿ ಡಾಕ್ಟರ್ ವಿ ಬಾಲಕೃಷ್ಣನ್, ಅಭಿಮತ ವಾಹಿನಿಯ ಆಡಳಿತ ಪಾಲುದಾರರಾದ doctor Mamata P Shetty, Padmashri Satyanarayana Belleri, K K Shetty Ahmednagar, doctor Sarveshwara Bhat, B Vasantha Pai, doctor Jyothi, doctor Harikiran Bangera, doctor Kishore Kumar Kumble, doctor Shambhavi Kishore ಮತ್ತಿತರರು ಗಣ್ಯರು ಭಾಗವಹಿಸಲಿದ್ದಾರೆ. ಚಿರಂಜೀವಿ ಸಂಸ್ಥೆಯ ಕೃಷ್ಣ ಕುಂಬ್ಳೆ, ತಾರನಾಥ ಉದ್ಯಾವರ್, ಬಾಲಕೃಷ್ಣ ಗಟ್ಟಿ, ವಿನಯ್ ಕುಮಾರ್ ಆರಿಕಾಡಿ, ಎಂ ಗೋಪಿ, ಸಂತೋಷ್ ಕುಂಬ್ಳೆ, ಪ್ರಜೇಶ್ ಪೆರವಾಡ್, ಚೈತ್ರಾ ಮಹೇಶ್, ಅಡ್ವೊಕೇಟ್ ಸುಬ್ಬಯ್ಯ ರೈ ಇಚ್ಲಂಪಾಡಿ, ಕಣಿಪುರ ಡಿಜಿಟಲ್ ಮೀಡಿಯಾದ ಎಂಎನ್ ಚಂಬಲ್ತಿಮಾರ್ ಉಪಸ್ಥಿತರಿರಲಿದ್ದಾರೆ. ಇನ್ನು ಎಲ್ಲ ದೃಶ್ಯಾವಳಿಗಳು ನಿಮ್ಮ ನೆಚ್ಚಿನ ಅಭಿಮತ ಯೂಟ್ಯೂಬ್ ಚಾನೆಲ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ.